ನೇತ್ರಾವತಿ ತಟದ ಶೋಧಕ್ಕೆ ಸದ್ಯಕ್ಕೆ ಬ್ರೇಕ್. ನಿನ್ನೆ ಬೋಳಾರಗುಡ್ಡ, ಇಂದು ರತ್ನಗಿರಿ. ರತ್ನಗಿರಿ ಬೆಟ್ಟದ ತಪ್ಪಲಿನಲ್ಲಿ ಡಿಗ್ಗಿಂಗ್ ಕಾರ್ಯ. ನೇತ್ರಾವತಿ ತಟದ ಬಳಿಕ ರತ್ನಗಿರಿಯಲ್ಲಿ SIT ಶೋಧ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ ಸಂಬಂಧ SIT ಶೋಧ ಮತ್ತೊಂದು ಹಂತಕ್ಕೆ ತಲುಪಿದೆ. ಈವರೆಗೂ ನೇತ್ರಾವತಿ ತಟದಲ್ಲಿ ಡಿಗ್ಗಿಂಗ್ ಕಾರ್ಯಾಚರಣೆ ನಡೆಸಿದ್ದ SIT ತಂಡ ಇದೀಗ ಬಾಹುಬಲಿ ಬೆಟ್ಟದ ತಪ್ಪಲಿನಲ್ಲಿ ಶೋಧ ಕಾರ್ಯಕ್ಕೆ ಮುಂದಾಗಿದೆ. ಎಸ್, ನೇತ್ರಾವತಿ ತಟದಲ್ಲಿ ಶೋಧ ಕಾರ್ಯದಲ್ಲಿ ಏನೂ ಸಹ ಪತ್ತೆಯಾಗಿಲ್ಲ. ಹೀಗಾಗಿ ದೂರುದಾರ ತೋರಿಸಿರುವ ಬಾಹುಬಲಿ ಬೆಟ್ಟದಲ್ಲಿ ಶೋಧ ಕಾರ್ಯಕ್ಕೆ ಮುಂದಾಗಿದ್ದು, ರತ್ನಗಿರಿ ಬೆಟ್ಟದ ತಪ್ಪಲಿನಲ್ಲಿ ಶೋಧಕ್ಕೆ ಮುಂದಾಗಿದೆ. ಅದಕ್ಕೂ ಮುನ್ನ ದೂರುದಾರನ ಹೇಳಿಕೆಯನ್ನ ದಾಖಲಿಸಿಕೊಳ್ಳಲಾಗಿದೆ. 16ನೇ ಪಾಯಿಂಟ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಪಡೆದುಕೊಂಡಿದ್ದು, ವಿಡಿಯೋ ದಾಖಲೆ ಮಾಡಿಕೊಂಡಿದ್ದಾರೆ. ರತ್ನಗಿರಿ ಬೆಟ್ಟದ ತಪ್ಪಲಿನಲ್ಲಿರುವ ಮರದ ಕೆಳಗೆ ಡಿಗ್ಗಿಂಗ್ ಕಾರ್ಯ ನಡೆಯುತ್ತಿದ್ದು, ರತ್ನಗಿರಿಯ ನಿಗೂಢ ರಹಸ್ಯ ಹೊರಬೀಳಬೇಕಿದೆ.